ಯೋಗಾಭ್ಯಾಸ ಮಾಡುವುದರಿಂದ ದೈಹಿಕ ಹಾಗೂ ಮಾನಸಿಕ ಸ್ಥಿರತೆ ಕಾಪಾಡಿಕೊಳ್ಳಲು ಮತ್ತು ಗರ್ಭಿಣಿ ಮಹಿಳೆಯರಿಗೆ ವರದಾನವಾಗಿದೆ. ಹಾಗಾಗಿ ಬೆಂಗಳೂರಿನ ವೈಟ್ಫೀಲ್ಡ್ ಸಮೀಪದ ಐಟಿಪಿಎಲ್ ರಸ್ತೆಯಲ್ಲಿರುವ ಕಿಂಡರ್ ವುಮೆನ್ ಹಾಸ್ಪಿಟಲ್ನಲ್ಲಿ ವಿಶ್ವ ಯೋಗ ದಿನದ ಅಂಗವಾಗಿ ಗರ್ಭಿಣಿ ಮಹಿಳೆಯರಿಗೆ ಯೋಗಾಭ್ಯಾಸ ಮತ್ತು ಯೋಗ ಕುರಿತು ಸಲಹೆಗಳನ್ನು ನೀಡಲಾಯಿತು. ಬಳಿಕ ಮಾತನಾಡಿದ ಆಸ್ಪತ್ರೆಯ ವೈದ್ಯ ಡಾಕ್ಟರ್ ಚಂದನ್ ನಾರಾಯಣ್ ಅವರು, ಯೋಗಾಭ್ಯಾಸ ಆರೋಗ್ಯವನ್ನ ಕಾಪಾಡಿಕೊಳ್ಳುವ ಪ್ರಥಮ ಹಂತವಾಗಿದ್ದು, ಯೋಗ ಮಾಡುವುದರಿಂದ ಬಂಜೆತನವು ನಿವಾರಣೆಯಾಗುತ್ತದೆ. ಮೊದಲನೇ ಬಾರಿ ಗರ್ಭ ಧರಿಸುವ ಮಹಿಳೆಯರಿಗೆ ಯೋಗವನ್ನ ಅಭ್ಯಾಸ ಮಾಡುವುದರಿಂದ ಸಾಕಷ್ಟು ಲಾಭದಾಯಕವಾಗಿದೆ. ಪ್ರತಿಯೊಬ್ಬರೂ ಪ್ರತಿದಿನ ಯೋಗ ಮಾಡುವುದರಿಂದ ಮಾನಸಿಕ ಒತ್ತಡವನ್ನ ನಿವಾರಣೆಗೆ ಸಹಕಾರಿಯಾಗುತ್ತದೆ ಎಂದು ತಿಳಿಸಿದರು.
Sit in a chair pose and Simon says, stay there. All right, come on, come on. <laughs> Simon didn't say that though. Okay, now for the calf is actually quite simple.
ನಮಸ್ಕಾರ ವೀಕ್ಷಕರೇ, ಇವತ್ತು ನಮ್ಮಲ್ಲಿ ನಾವು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಮಾಡ್ತಾ ಇದ್ದೀವಿ. 21st June 2024 ದಿನ ನಮ್ಮ ಆಸ್ಪತ್ರೆಯಲ್ಲಿ ಮಹಿಳೆಯರು, ಮಕ್ಕಳು ಮತ್ತು ಗರ್ಭಿಣಿ ಸ್ತ್ರೀಯರು ಇನ್ನು ಕೆಲವೇ ಕ್ಷಣಗಳಲ್ಲಿ ಕೂಡ ಅವರು ಬರ್ತಾರೆ. ಬಂದು ನಮ್ಮ ಜೊತೆಗೆ ಯೋಗ ಮಾಡಿ ಆ ಒಂದು ದಿನಾನ ಸ್ಪೆಷಲ್ ಮಾಡಬೇಕು ಅಂತ ಹೇಳಿ ನಾವು ನಮ್ಮ ಸಂಸ್ಥೆಯಲ್ಲಿ ಇರೋಂಥವ್ರನ್ನೆಲ್ಲರನ್ನು ಕರೆಸಿ ಕಿಂಡರ್ ಆಸ್ಪತ್ರೆಯಲ್ಲಿ, ವೈಟ್ ಫೀಲ್ಡ್ ಮಹದೇವಪುರ ಕಿಂಡರ್ ಆಸ್ಪತ್ರೆ ಬಂದು ನಾವು ಈ ಈವೆಂಟ್ನ ಮಾಡಿ ನಡೆಸ್ಕೊಂಡು ಅದಾದ ನಂತರ ನಮ್ಮ ಒಂದು ದಿನಾನ ದಿನಚರಿನ ನಡೆಸ್ಕೋಬೇಕು ಅಂತ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಇಂಟರ್ನ್ಯಾಷನಲ್ ಯೋಗ ಡೇ. ಇವತ್ತಿನ ಈ ದಿನಕ್ಕೆ ಎಲ್ಲರಿಗೂ ನಾನು ಶುಭ ಹೇಳ್ತಾ ಇದ್ದೀನಿ. ಜೊತೆಗೆ ಯೋಗ ಅನ್ನೋದನ್ನು ನಾವು ಪ್ರತಿದಿನ ನಮ್ಮ ದಿನನಿತ್ಯದ ಒಂದು ದಿನಚರಿನಲ್ಲಿ ಇನ್ಕ್ಲೂಡ್ ಮಾಡ್ಕೋಬೇಕು. ನಾನು IVF expert, fertility expert, Kinder Women ಹಾಸ್ಪಿಟಲಲ್ಲಿದ್ದೀನಿ. Pregnancy ಪರ್ಸೆ ಮಕ್ಕಳು ಮಾಡ್ಕೊಳೋದಕ್ಕೋಸ್ಕರ, ಮಕ್ಕಳು ಆಗೋದಕ್ಕೋಸ್ಕರ, ಬಂಜೆತನ ನಿವಾರಣೆಗೋಸ್ಕರ ಕೂಡ ಯೋಗ ಇಂಪಾರ್ಟೆಂಟ್ ಆಗುತ್ತೆ. ಇವತ್ತಿಂದು ಈ ಸೆಷನ್ನಲ್ಲಿ ನಾನು ಜನರಲ್ ಹೆಲ್ತ್ ಇಂಪ್ರೂವ್ ಆಗುತ್ತೆ ಯೋಗ ಇಂದ ಅನ್ನೋದು ನಮ್ಗೆಲ್ಲರಿಗೂ ಗೊತ್ತಿದೆ. ಬಟ್ ಅತ್ಯಂತ ಮುಖ್ಯವಾಗಿ ಮಕ್ಕಳು ಪ್ಲಾನ್ ಮಾಡ್ಕೋತಾ ಇರುವಂಥ ದಂಪತಿಗಳು ಅಥವಾ ಇನ್ಫ್ಯಾಕ್ಟ್ ಪ್ರೆಗ್ನೆಂಟ್ ಇರುವಂಥ ಹೆಂಗಸರು ಕೂಡ ಯೋಗಾನ ಅಭ್ಯಾಸ ಮಾಡಬೇಕು.